Hi hello friends, welcome to the channel. ಹೇಗಿದ್ದೀರಾ ಎಲ್ಲರೂ? ನಾನು ಈಗ ನನ್ನ ಚಾನಲ್ನಲ್ಲಿ travelling ಸೀರೀಸ್ನ ತೋರಿಸ್ತಾ ಇದ್ದೀರಾ, ಅದ್ರ part-three ಈಗ ನೋಡಿಸ್ತಾ ಇದ್ದೀನಿ ನೋಡಿ. dharmasthala ದಲ್ಲಿ ನಾವು ಸ್ಟೇ ಮಾಡಿದ್ರಲ್ಲ, ಆ ರೂಮ್ನ ತೋರಿಸೋಣ ಅಂತ ಅಂದ್ಕೊಂಡಿದ್ದೀನಿ ನೋಡಿ. ಹಾಗೆ ಇಷ್ಟ ಆಗಿದ್ರೆ ಲೈಕ್ ಆ್ಯಂಡ್ ಶೇರ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಕಾಮನ್ ಆಗಿ ಒಂದು ವಾಶ್ರೂಮ್ ಇದೆ, ಮತ್ತು ಸಿಕ್ಸ್ ಬೆಡ್ಸ್ ಇದ್ದಾವೆ ಇಲ್ಲಿ, ಮತ್ತು ಟೂ ಮಿರರ್ಸ್ ಕೂಡ ಕೊಟ್ಟಿದ್ದಾರೆ. ಹಾಗೆ ಡ್ರೆಸ್ಸಿಂಗ್ ಟೇಬಲ್ ಕೂಡ ಇದೆ ಇದರಲ್ಲೇ. ಸ್ಟೋರೇಜ್ಗೆ ಇಲ್ಲಿ ಸಹ ಕಬೋರ್ಡ್ಗಳನ್ನು ಸಹ ಕೊಟ್ಟಿದ್ದಾರೆ ಚಿಕ್ಕದಾಗಿ. ತುಂಬಾ ಚೆನ್ನಾಗಿತ್ತು ರೂಮನ್ನು ಸಹ. ನಂಗಂತೂ ಈ ರೂಮ್ ತುಂಬಾ ಇಷ್ಟ ಆಯಿತು. ಮತ್ತು ಈಗ ಬಾಲ್ಕನಿನ ನೋಡೋಣ ಬನ್ನಿ. ಬಾಲ್ಕನಿ ಸಹ ತುಂಬಾ ನೀಟ್ ಆ್ಯಂಡ್ ಕ್ಲೀನಾಗಿ ಇತ್ತು. ಮತ್ತು ಬೆಳಗ್ಗೆ ಬೆಳಗ್ಗೆನೇ ಈ ವ್ಯೂ ಅಲ್ಲಿ ನೋಡೋದಕ್ಕೆ ತುಂಬಾ ಖುಷಿ ಆಯಿತು. ಯಾಕಂದರೆ ನಮ್ಮ ಕಡೆ ಈ ಥರ ಕಾಣಿಸಲ್ಲ ಅಲ್ಲ, ಬೆಳಗ್ಗೆ ಇನ್ನೂ ತುಂಬಾ ಚೆನ್ನಾಗಿತ್ತು. ಈಗ ಒಂದು ಸ್ವಲ್ಪ ಕ್ಲಿಯರ್ ಆಗಿದೆ ಎಲ್ಲ. ಮಾರ್ನಿಂಗ್ ವ್ಯೂ ಅಂತೂ ತುಂಬಾ ಸೂಪರ್ ಆಗಿತ್ತು. ನಾನಂತೂ ತುಂಬಾ ಎಂಜಾಯ್ ಮಾಡಿದೆ. ಹಾಗೆ ನಿಮಗೂ ಸಹ ಇವು ತುಂಬಾ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಿದ್ದೀನಿ. ಈಗ ರೂಮ್ನ ಚೆಕ್ಔಟ್ ಮಾಡಿ ಕೆಳಗಡೆನೇ ಹೋಟೆಲ್ ಸಹ ಇದೆ, ಅಲ್ಲಿ ಹೋಗಿ ತಿಂಡಿನ ಮುಗಿಸ್ಕೊಂಡು ನೆಕ್ಸ್ಟ್ travel ಮಾಡೋಣ ಬನ್ನಿ. ಈಗ ತಿಂಡಿ ಎಲ್ಲ ಮುಗೀತು. ನೆಕ್ಸ್ಟ್ ನಾವು ಹೊರಟಿದ್ದೀವಿ ಗಣೇಶನ ದೇವಸ್ಥಾನಕ್ಕೆ. dharmasthala ದಿಂದ ಹೋಗಬೇಕಾದ್ರೆ ರೋಡ್ ಸೈಡಲ್ಲಿ ಫುಲ್ಚರ್ ಸೋಡಾ ಶಾಪ್ಗಳಿದ್ವು. ಅಲ್ಲಿ ನಾವು ನಿಲ್ಲಿಸಿ ನಾವು ನಾವು ಸಹ ಸೋಡಾ ಕುಡಿದ್ವಿ. ಆ ವಿಡಿಯೋನು ಸಹ ತೋರಿಸ್ತೀನಿ ನೋಡಿ.
ಕುಡೀರಿ. ಹೋಯ್ತು ಅಲ್ಲಿ. ಏನ್ ಕುಡಿದ್ರಿ? ಹ್ಞೂ, ಹೋಯ್ತು ಅಲ್ಲಿ, ಅರ್ಧಕ್ಕರ್ಧ ಎಲ್ಲ gone. Hmm wow, talented. This is called talent. ಹ್ಞೂ, ಅದಕ್ಕೆ ಹೇಳಿದ್ದು. ಇಲ್ಲಿ ಅಷ್ಟು ಬೆಳಕಿಲ್ಲ, ಆ ಕಡೆಗೆ ಹೋಗ್ಬೇಕು. ಹಾಕಿ ಹಾಕಿ. ಹ್ಞೂ, ವಾವ್, ಗ್ರೇಟ್ ಅಶಿ. ಹ್ಞೂ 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 ಪೈನಾಪಲ್ ನಾನೇ ಹಾಕೊಂತೀನಿ, ಮ್ಯಾಂಗೋ ಮಾತ್ರ ಹಾಕಿ. ಬಮ್ಮ,
ವೇಟ್ ಮಾಡು, ಟೈಮಿಂಗ್ ಗಟ ಗಟ ಅಂತ ಕುಡಿಬೇಕು, ವೇಟ್ ಮಾಡಬಾರ್ದು.
ಬಿಯರ್ ಕುಡ್ದಂಗೆ ಕುಡಿಬೇಕು ಅಂತ ಹೇಳ್ತಿರೋದು. ಹಾಕಿ. ಎಲ್ಲ ವೇಸ್ಟ್, ನಾನು ಹಾಕೋತೀನಿ.
ಹ್ಮ್
ನಾವು ಹಾಗೇನೆ ಮಟ್ಕಾ ಸೋಡಾನು ಸಹ ಟ್ರೈ ಮಾಡಿದ್ವಿ, ತುಂಬಾ ಚೆನ್ನಾಗಿತ್ತು. ನೆಕ್ಸ್ಟ್ ಹಾಗೆ ಸೋಡಾ ಎಲ್ಲ ಕುಡ್ಕೊಂಡು ನೆಕ್ಸ್ಟ್ ನಾವು traveling ನ ಸ್ಟಾರ್ಟ್ ಮಾಡ್ಕೊಂಡ್ವಿ. dharmasthala ದಿಂದ ಹೋಗಬೇಕಾದ್ರೆ ಸುತ್ತಲೂ ಕಾಫಿ ತೋಟಗಳು ಇರುತ್ತೆ ಅಲ್ವಾ, ನೋಡೋದಕ್ಕೆ ತುಂಬಾ ಖುಷಿ ಆಗುತ್ತೆ. ಯಾಕಂತಂದರೆ ನಮ್ಮ ಸೈಡ್ ಆ ಥರ ಇರಲ್ಲ, ನಮ್ಮ ಕಡೆ ಯಾವಾಗಲೂ ಮಳೆನೂ ಸಹ ಬರೋದಿಲ್ಲ. ಆದ್ದರಿಂದ ನಾವು ಆ ಕಡೆ ಹೋದಾಗ ಹೋದಾಗ ವ್ಯೂನ ತುಂಬಾ ಚೆನ್ನಾಗಿ ಎಂಜಾಯ್ ಮಾಡ್ತೀನಿ. ನಾನಂತೂ ತುಂಬಾ ಚೆನ್ನಾಗಿ ಎಂಜಾಯ್ ಮಾಡಿದೆ. ಹಾಗೆ ಮುಂದೆ ಹೋಗ್ತಾ ಹೋಗ್ತಾ ನಾವು ಹೋಗ್ಬೇಕಾದಂತಹ ಸೌತಡ್ಕ ಮಹಾಗಣಪತಿ ಟೆಂಪಲ್ ಸಹ ಬಂತು. ಬನ್ನಿ ಈಗ ದೇವಸ್ಥಾನನ ವಿಸಿಟ್ ಮಾಡೋಣ. ಈ ದೇವಸ್ಥಾನಕ್ಕೆ ತುಂಬ ಹಿಸ್ಟ್ರಿಗಳು ಸಹ ಇದ್ದಾವೆ. ಇಲ್ಲಿ ಯಾವುದೇ ರೀತಿಯ ಗೋಪುರ ಸಹ ಕಟ್ಟಿಲ್ಲ, ಸುಮ್ಮನೆ ಗಣೇಶನ ಮೂರ್ತಿ ಮಾತ್ರ ಇಲ್ಲಿರೋದು. ಯಾಕಂತಂದರೆ ಇಲ್ಲಿ ಯಾವುದೇ ರೀತಿ ಗೋಪುರಗಳನ್ನ ಕಟ್ಟಿದ್ರೆ ಬಿದ್ದೋಗುತ್ತೆ ಅನ್ನೋ ಅಂತಹ ನಂಬಿಕೆ ಇದೆ. ಗೋಪುರ ಕಟ್ಟಿದ್ರೂ ಸಹ ಚಾಮುಂಡಿ ಬೆಟ್ಟಕ್ಕೆ ಕಾಣ್ಬೇಕಂತೆ, ಆ ರೀತಿ ಕಟ್ಟಿದ್ರೇನೆ ಇರುತ್ತೆ ಅಂದರೆ ಅದಕ್ಕೆ ಸಾಧ್ಯ ಅಷ್ಟು ಎತ್ತರ ಕಟ್ಟೋ ಸಾಧ್ಯ ಇಲ್ಲ ಅಂತ ಹೇಳ್ಬಿಟ್ಟು ಯಾ ಕಟ್ಟಿಲ್ಲ, ಹಾಗೆ ಬಿಟ್ಬಿಟ್ಟಿದ್ದಾರೆ. ನನಗೆ ತಿಳಿದಿರೋ ವಿಷಯ ನಾನು ಹೇಳಿದ್ದೀನಿ, ಏನಾದರೂ ತಪ್ಪಾಗಿದ್ರೆ ಕ್ಷಮಿಸಿ. ನಿಮಗೂ ಇನ್ನೇನಾದರೂ ತಿಳಿದಿದ್ರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತು ಈಗ ನಾವು ದೇವರ ದರ್ಶನ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ನಾವು ಕುಕ್ಕೆಗೆ ಹೊರಟಿದ್ದೀವಿ. ನೋಡಿ, ಕುಕ್ಕೆಗೆ ಬಂದು ತಲುಪಿದ್ದೀವಿ. ನಾವು ದೇವಸ್ಥಾನಕ್ಕೆ ಹೋಗಿದ್ದು ಭಾನುವಾರ ಆಗಿದ್ರಿಂದ ದೇವಸ್ಥಾನದಲ್ಲಿ ತುಂಬಾ ಭಕ್ತಾದಿಗಳು ಸಹ ಇದ್ದರು. ಆ ಆ ಜನಜಂಗುಳಿಯಲ್ಲಿ ನಾವು ಸಾಮಾನ್ಯರಾಗಿ ಹೋಗಿ ದೇವರ ದರ್ಶನ ಪಡ್ಕೊಳ್ಳೋದು ತುಂಬಾ ಕಷ್ಟ ಆಗಿತ್ತು. ಅದಕ್ಕೋಸ್ಕರ ನಾವು ಸ್ಪೆಷಲ್ ಎಂಟ್ರಿ ಅನ್ನೋಂತಹ ಪಾಸ್ಗಳಿರುತ್ತಲ್ಲ, ಅದನ್ನು ನೂರು ನೂರು ರೂಪಾಯಿ ಕೊಟ್ಟು ಎಲ್ಲರೂ ತಗೊಂಡ್ವಿ. ಆದರೂ ಸಹ ಅವರು ನಮ್ಮನ್ನು ಡೈರೆಕ್ಟಾಗಿ ಬಿಡಲಿಲ್ಲ. ಒನ್ ಟೆನ್ ಮಿನಿಟ್ಸ್ ಆಗೋಷ್ಟು ಲೈನಲ್ಲಿ ಕ್ಯೂ ಅಲ್ಲಿ ನಿಂತ್ಕೊಂಡಿದ್ದು. ಆಮೇಲೆ ನೆಕ್ಸ್ಟ್ ನಾವು ದೇವರ ದರ್ಶನಕ್ಕೆ ಹೋದ್ವಿ. ನೋಡಿ ಎಷ್ಟೊಂದು ಕ್ಯೂ ಇದೆ, ನೀವು ಸಹ ನೋಡ್ತಿರ್ಬೋದು ಎಷ್ಟೊಂದು ಕ್ಯೂ ಇದೆ ಅಂತ ಹೇಳ್ಬಿಟ್ಟು. ಈ ಕ್ಯೂ ಅಲ್ಲಿ ಹೋಗಿ ನಾವು ಮುಂದೆ ದೇವರ ದರ್ಶನನ ಮಾಡಬೇಕಾಗಿದೆ. ಈಗ ನಾವು ಒಳಗಡೆ ಹೋಗಿ ದೇವರ ದರ್ಶನನ ಮಾಡಿ ಬರ್ತೀವಿ. ಯಾಕಂದರೆ ಒಳಗಡೆ ಹೋದ್ಮೇಲೆ ವಿಡಿಯೋ ಮಾಡ್ಕೊಳಕ್ಕಾಗಲ್ಲ. ಈಗ ದರ್ಶನನೆಲ್ಲ ಮುಗಿಸ್ಕೊಂಡು ಹೊರಗಡೆ ಬಂದಮೇಲೆ ಸಿಗ್ತೀವಿ. ಈಗ ದರ್ಶನ ಎಲ್ಲ ತುಂಬಾನೇ ಚೆನ್ನಾಗಾಯ್ತು. ಈಗ ಹೊರಗಡೆ ಬಂದಿದ್ದೀವಿ. ಹೊರಗಡೆ ಬಂದು ನಾವು ಈಗ ನೆಕ್ಸ್ಟ್ ಹೊರಟಿದ್ದೀವಿ ಮೈಸೂರು ಕಡೆಗೆ. ನಾವು ಮೈಸೂರಿಗೆ ಹೋಗ್ಬೇಕಾದ್ರೆ ಬಿಸ್ಲೆಘಾಟ್ ಅನ್ನುವಂತಹ ಊರನ್ನ ದಾಟಬೇಕು. ಇಲ್ಲಿ ತುಂಬಾನೇ ಕಾಡಿರುತ್ತೆ, ಇಲ್ಲಿ ಯಾವುದೇ ರೀತಿ ಊರುಗಳು ಸಹ ಇರೋದಿಲ್ಲ. ಇದನ್ನೆಲ್ಲ ದಾಟ್ಕೊಂಡು ನಾವು ಹೋಗ್ಬೇಕಾಗುತ್ತೆ. ಆಲ್ಮೋಸ್ಟ್ ತ್ರೀ ಅವರ್ಸ್ ಬೇಕಾಗುತ್ತೆ ಈ ಊರನ್ನ ದಾಟಿದ್ದಕ್ಕೆ. ನಾನು ಈ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡ್ತಿದ್ದೀನಿ. ನೆಕ್ಸ್ಟ್ ವಿಡಿಯೋ ಬರಲಿವೆ. ಇನ್ನಷ್ಟು ಹೊಸ ಹೊಸ ವಿಡಿಯೋಗಳಿಗೋಸ್ಕರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching. Bye bye. See in the next video.